ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 22ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ತುಂಬ ಕಮೆಂಟ್ಸ್ಗಳು ಬರ್ತಾ ಇದೆ. ಗೌರಿ ಗಣೇಶ ಹಬ್ಬಕ್ಕೆ 22ನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದೆ. ಹಬ್ಬದ ದಿನನೂ ಕೂಡ ಬರಲಿಲ್ಲ, ಹಬ್ಬ ಮುಗ್ದು ಕೂಡ 2 ದಿನ ಆಯಿತು, ಇನ್ನೂ ಕೂಡ ಹಣ ಬರಲಿಲ್ವಲ್ಲ, ಯಾವಾಗ ಬರುತ್ತೆ, ಯಾವ ದಿನಾಂಕಕ್ಕೆ ಬರುತ್ತೆ, ಯಾಕೆ ಗಣೇಶ ಚತುರ್ಥಿ ದಿನ ಗೌರಿ ಹಬ್ಬದ ದಿನ ಹಣನ ಹಾಕಲಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, 21ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆಯೂ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. 21ನೇ ಕಂತಿನ ಹಣನೂ ಕೂಡ ನಮ್ಗೆ ಇನ್ನೂ ಬಂದಿಲ್ಲ, ಯಾವಾಗ ಬರುತ್ತೆ, ಯಾಕೆ ಇಷ್ಟು ಲೇಟ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. 21ನೇ ಕಂತಿನ ಹಣನ ಇವಾಗ 4ನೇ ಹಂತದಲ್ಲೂ ಕೂಡ ಬಿಡುಗಡೆ ಮಾಡಿದ್ದಾರೆ. ಅದ್ರ ಬಗ್ಗೆನೂ ಕೂಡ ಸಂಪೂರ್ಣವಾದಂಥ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ಖಂಡಿತವಾಗ್ಲೂ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ 21ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ತಿಳ್ಕೊಂಡ್ಬಿಡೋಣ. 21ನೇ ಕಂತಿನ ಹಣನೂ ಕೂಡ ಬಂದಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಇವಾಗ 3 ಹಂತದಲ್ಲಾಗಿ 4ನೇ ಹಂತದಲ್ಲೂ ಕೂಡ 21ನೇ ಕಂತಿನ ಹಣನ ಬಿಡುಗಡೆ ಮಾಡಿದ್ರು. 3 ಹಂತದಲ್ಲಿ ಯಾವ ರೀತಿಯಾಗಿ ಮಾಡಿದ್ರು ಅಂದರೆ, ಮೊದಲನೇ ಹಂತದಲ್ಲಿ ಒಂದಿಷ್ಟು ಜಿಲ್ಲೆಗಳಿಗೆ, ಎರಡನೇ ಹಂತದಲ್ಲಿ ಒಂದಿಷ್ಟು ಜಿಲ್ಲೆಗಳಿಗೆ, ಮೂರನೇ ಹಂತದಲ್ಲಿ ಕಂಪ್ಲೀಟಾಗಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆನ ಮಾಡಿದ್ರು. ಇವಾಗ 3 ಹಂತದಲ್ಲಿ ಬಿಡುಗಡೆ ಆದಾಗಿಂದ ಒಂದು 80% ಅಂತೂ ಅಂದರೆ ಒಂದು 80% ಅಷ್ಟು ಫಲಾನುಭವಿಗಳಿಗೆ 3 ಹಂತದಲ್ಲಿ ಕ್ಲಿಯರ್ ಆಗಿಬಿಟ್ಟಿದೆ. ಇನ್ನು ಕೇವಲ ಉಳಿದಿರುವಂಥದ್ದು ಒಂದು 20% ಅಷ್ಟು ಫಲಾನುಭವಿಗಳಿಗೆ ಮಾತ್ರನೇ. ಅವ್ರಿಗೂ ಕೂಡ ನಿನ್ನೆ 4ನೇ ಹಂತದಲ್ಲಿ ಬಿಡುಗಡೆನೆ ಮಾಡಿದ್ದಾರೆ. ನಿನ್ನೆ ತುಂಬ ಜನ ಕಮೆಂಟ್ ಮಾಡಿದರು, ನಮ್ಗೆ ಇವತ್ತು ಬಂತು ಇವತ್ತು ಬಂತು ಅಂತ ಹೇಳ್ಬಿಟ್ಟು. ಫೈನಲಿ ಎಲ್ರಿಗೂ ಕೂಡ ಬರುತ್ತೆ. ಅಂದರೆ ಮೊದಲು ಹಣ ಹಾಕ್ತಿದ್ರಲ್ಲ, ಆ ರೀತಿಯಾದಂಥ ಪ್ರೋಸೆಸ್ ಇದ್ದಿದ್ರೆ ತುಂಬ ಬೇಗ ಬರ್ತಾ ಇತ್ತು. ಬಟ್ ಇವಾಗ ಪ್ರೋಸೆಸ್ ಎಲ್ಲ ಚೇಂಜ್ ಇರೋದ್ರಿಂದ ತುಂಬ ನಿಧಾನ ಆಗ್ತಿದೆ. ಇವಾಗ ಮಿನಿಮಮ್ ಒಂದು ಕಂತಿನ ಹಣ ಬರಬೇಕು ಅಂತಂದರೆ ಒಂದು ತಿಂಗಳವರೆಗೂ ಕೂಡ ಟೈಮ್ನ ತಗೊಳುತ್ತೆ, 1.5 ತಿಂಗಳು 2 ತಿಂಗಳೂ ಕೂಡ ಟೈಮ್ನ ತಗೋತಾ ಇದೆ. ಸೊ ಹಂಗಾಗಿ ತುಂಬ ಲೇಟ್ ಆಗ್ತಾ ಇದೆ. ಬಟ್ ಯಾರಿಗೂ ಕೂಡ ಮೋಸ ಆಗಲ್ಲ, ಎಲ್ರಿಗೂ ಕೂಡ ಬರುತ್ತೆ. ನಿಮಗೆ ತುಂಬ 4-5 ಕಂತಿಂದ ಬಂದೇ ಇಲ್ಲ ಅಂದರೆ ಮಾತ್ರ ನೀವು ಹೋಗಿ ನಿಮ್ಮ ಹತ್ರದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಂಗನವಾಡಿ ಕೇಂದ್ರಗಳನ್ನ ಹೋಗಿ ಭೇಟಿ ನೀಡಿ. ನಿಮಗೆ 21ನೇ ಕಂತಿನ ಹಣ ಮಾತ್ರನೇ ಬಂದಿಲ್ಲ, ಎಲ್ಲ ಕಂತು ಬಂದಿದೆ ಅಂತಂದರೆ ನಿಮಗೆ ಸ್ವಲ್ಪ ಲೇಟ್ ಆಗ್ಬೋದು. ಬಟ್ ಆದರೆ ಖಂಡಿತವಾಗ್ಲೂ ನಿಮ್ಗೆ ಹಣ ಅಂತೂ ಮೋಸ ಆಗಲ್ಲ, ಬಂದೇ ಬರುತ್ತೆ. ಸೊ ಬರೋವರೆಗೂ ಕೂಡ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಹೇಳಿದಾಗೆ 4ನೇ ಹಂತದಲ್ಲೂ ಕೂಡ ಬಿಡುಗಡೆ ಆಗಿರೋದ್ರಿಂದ ನಿಮಗೆ ಇನ್ನೊಂದು ವಾರದಷ್ಟರಲ್ಲಿ ಖಂಡಿತವಾಗ್ಲೂ ಬಂದೇ ಬರುತ್ತೆ, ಓಕೆನಾ. ತುಂಬ ಜನ ಬಂದಿಲ್ಲ ಬಂದಿಲ್ಲ, ನಮ್ಗೆ ಇನ್ನೂ ಬಂದಿಲ್ಲ, ಯಾಕೆ ಬಂದಿಲ್ಲ ಅಂತ ಕೇಳ್ತಾನೆ ಇರ್ತಾರೆ. ಸ್ವಲ್ಪ ಲೇಟ್ ಆಗುತ್ತೆ, ಪ್ರೋಸೆಸ್ಸು ಚೇಂಜ್ ಇರೋದ್ರಿಂದ, ಹೊಸದಾಗಿರೋದ್ರಿಂದ ಲೇಟ್ ಆಗ್ತಾ ಇದೆ ಅಷ್ಟೇ. ಮುಂದಿನ ದಿನಗಳಲ್ಲಿ ಸ್ಪೀಡಾಗಿ ಬರ್ಬೋದು ಅಂತ ಅನಿಸುತ್ತೆ, ನೋಡೋಣ, ವೆಯ್ಟ್ ಮಾಡಿ ನೋಡೋಣ, ಓಕೆನಾ. ಇನ್ನು 22ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ತುಂಬ ಕಮೆಂಟ್ಸ್ಗಳು. ಗೌರಿ ಗಣೇಶ ಹಬ್ಬಕ್ಕೆ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇನೇ ತಿಳಿಸಿದ್ರಲ್ವಾ. ಸೊ ಹಂಗಾಗಿ ಇದು ಪೆಂಡಿಂಗ್ ಹಣ, ಇವರೇನು ಹೋದ ತಿಂಗಳದ ಹಣ ಏನಲ್ಲ ಅಥವಾ ಈ ತಿಂಗಳು ಹಣ ಏನಲ್ಲ, ಅವರು ಆ ರೀತಿಯಾಗಿ ಸ್ಟೇಟ್ಮೆಂಟ್ ಕೊಟ್ಟು ಆಗದೆ ಇರೋದಕ್ಕೆ. ಇದು ಪೆಂಡಿಂಗ್ ಹಣ ಆಗಿರೋದ್ರಿಂದ ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಹೋಪ್ಸನ್ನ ಇಟ್ಕೊಂಡಿದ್ವಿ. ಯಾಕಂತಂದರೆ 4 ಕಂತಿನ ಹಣ ಬರಬೇಕಾಗಿತ್ತು, ಅದರಲ್ಲಿ ಒಂದು ಕಂತಿನ ಹಣನ ಕೊಟ್ಟರು. ಇದು 22ನೇ ಕಂತಿನ ಹಣ, ಇನ್ನು ಎರಡನೇ ಕಂತಿನ ಹಣ ಆಯಿತು. ಅದು ಕೊಟ್ಟರು ಇನ್ನೂ 2 ಕಂತು ಪೆಂಡಿಂಗ್ ಉಳಿತಾ ಇತ್ತು ನಮ್ಮ ಲೆಕ್ಕದ ಪ್ರಕಾರ. ಬಟ್ ಅವರ ಲೆಕ್ಕದ ಪ್ರಕಾರ ಇನ್ನೊಂದು ಕಂತು ಕೊಟ್ಟರೆ ಎಲ್ಲ ಕಂಪ್ಲೀಟ್ ಆಗುತ್ತೆ, ಇನ್ನು ನೆಕ್ಸ್ಟ್ ತಿಂಗಳಿಗೆ ಆಗಸ್ಟ್ ತಿಂಗಳಲ್ಲಿ ಮಾತ್ರನೇ ಕೊಡಬೇಕು ಅಂತ ಅವರ ಲೆಕ್ಕದಲ್ಲಿ ಇರುವಂಥದ್ದು. ಬಟ್ ಅದೇ ನಮ್ಮ ನಿಮ್ಮೆಲ್ಲ ಪ್ರಕಾರ ಇನ್ನು 3 ಕಂತು ಬರಬೇಕು, ಅದರಲ್ಲಿ 22ನೇ ಕಂತಿನ ಹಣ ಪೆಂಡಿಂಗ್ ಅಲ್ವಾ, ಕೊಟ್ಟೇ ಕೊಡ್ತಾರೆ, 3-4 ತಿಂಗಳಿಂದ ಹಿಂಗೆ ಉಳಿಸ್ಕೊಂಡು ಬರ್ತಿದಾರಲ್ಲ ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ. ಬಟ್ ಏನೂ ಮಾಡೋಕ್ಕಾಗಲಿಲ್ಲ, ಕೊಡಲಿಲ್ಲ. ಮತ್ತು ಅದಕ್ಕೆ ರೀಸನ್ನು ಕೂಡ ಅವರು ಕೊಟ್ಟಿಲ್ಲ, ಯಾಕೆ ಹಾಕಿಲ್ಲ ಅಂತ ಹೇಳ್ಬಿಟ್ಟು. ಬಹುಶಃ ಇನ್ನೊಂದು ವಾರದೊಳಗಡೆ ಬಿಡುಗಡೆ ಮಾಡುವಂಥ ಎಲ್ಲ ಸಾಧ್ಯತೆಗಳಿದೆ. ಆ ಸೆಪ್ಟೆಂಬರು ಮೊದಲನೇ ವಾರದಲ್ಲಿ, ಎರಡನೇ ವಾರದಷ್ಟರಲ್ಲಿ 22ನೇ ಕಂತಿನ ಹಣ ಖಂಡಿತವಾಗ್ಲೂ ಬಿಡುಗಡೆ ಮಾಡ್ತಾರೆ. ವೆಯ್ಟ್ ಮಾಡೋಣ ಅಲ್ಲಿವರೆಗೂ ಬರೋವರೆಗೂ ಕೂಡ. ಸದ್ಯಕ್ಕೆ ಇನ್ನೂ ಯಾರಿಗೂ ಕೂಡ ಬಂದಿಲ್ಲ. ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ತಿಳಿಸ್ತಾ ಇದ್ದಾರೆ, ಹಣ ಬಿಡುಗಡೆ ಆಗೋಗಿದೆ, ಇಷ್ಟು ಜಿಲ್ಲೆಗೆ ಬಂದಿದೆ, ನಾಳೆ ಇಷ್ಟು ಜಿಲ್ಲೆಗೆ ಬರುತ್ತೆ, ನಿಮಗೆ ಬಂದಿದೆಯಾ, 4000 ಒಟ್ಟೊಟ್ಟಿಗೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಅದೆಲ್ಲ ಫೇಕು. ಯಾವ ಜಿಲ್ಲೆಗಳಿಗೂ ಕೂಡ ಇನ್ನೂ 22ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ, ಯಾವ ಫಲಾನುಭವಿಗಳಿಗೂ ಕೂಡ ಹಣ ಬಂದಿಲ್ಲ. ಮೊನ್ನೆ ಬಂದಿರೋದನ್ನ ಕೆಲವೊಂದಿಷ್ಟು ಜನ ಬಿಡುಗಡೆ ಆಗಿದೆ ಅಂತೆ ಆಗಿದೆ ಅಂತೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ರು. ಅದು 21ನೇ ಕಂತಿನ ಹಣ 4ನೇ ಹಂತದಲ್ಲಿ ಬಿಡುಗಡೆ ಮಾಡಿರುವಂಥದ್ದು, 22ನೇ ಬಿಡುಗಡೆ ಮಾಡಿಲ್ಲ. ಸೊ ಹಾಗಾಗಿ ಇನ್ನೊಂದು ವಾರದಷ್ಟರಲ್ಲಿ ನೋಡೋಣ, ಬಿಡುಗಡೆ ಆಗುವಂಥ ಚಾನ್ಸಸ್ ಇದೆ, ವೆಯ್ಟ್ ಮಾಡೋಣ. ಹಬ್ಬಕ್ಕೆ ಬರುತ್ತೆ ಅಂತ ಹೇಳಿ ಎಕ್ಸ್ಪೆಕ್ಟ್ ಮಾಡಿದ್ವಿ, ಬಟ್ ಬರಲಿಲ್ಲ ಕಾರಣಾಂತರಗಳಿಂದ, ಯಾಕೆಯೋ ಏನೋ ಗೊತ್ತಿಲ್ಲ. ಅದರಲ್ಲೂ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಸ್ಟೇಟ್ಮೆಂಟ್ನ ನೋಡಿದಾಗ ಹಬ್ಬಕ್ಕೆ ಕೊಡಬೇಕು ಅಂತ ಹೇಳ್ಬಿಟ್ಟು ತಯಾರಿ ಮಾಡ್ತಾ ಇದ್ದೀವಿ, ಆದಷ್ಟು ಟ್ರೈ ಮಾಡ್ತೀವಿ ಕೊಡೋದಕ್ಕೆ ಅಂತ ಅವ್ರು ತಿಳಿಸಿರೋದು. ಸೊ ಹಂಗಾಗಿ ಆಮೇಲೆ ಅಂದ್ಕೊಂಡ್ವಿ, ಇದು ಅವರು ಫುಲ್ ಕಾನ್ಫಿಡೆಂಟಾಗಿ ಹೇಳಿಲ್ಲ, ಅರ್ಧಂಬರ್ಧ ಹೇಳಿದ್ದಾರೆ. ಸೊ ಹಂಗಾಗಿ ಬಹುಶಃ ಮುಂದಿನ ದಿನಗಳಲ್ಲಿ ಬರ್ಬೋದೇನೋ, ಬರೋವರೆಗೂ ಕೂಡ ವೆಯ್ಟ್ ಮಾಡೋಣ. ತುಂಬ ಜನ ಕಾಯ್ತಾ ಇದ್ರು ಹಬ್ಬಕ್ಕೆ ಬರುತ್ತೆ ಹಬ್ಬಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು. ಖುಷಿ ಆಗುತ್ತೆ ಹಬ್ಬದ ದಿನ ಬಂದರೆ ಎಲ್ರಿಗೂ ಕೂಡ ಅಲ್ವಾ. ಸೊ ಹಾಗಾಗಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬರಲಿಲ್ಲ, ಬಟ್ ಯಾರು ಕೂಡ ಬೇಜಾರು ಮಾಡ್ಕೊಬೇಡಿ. ಅವತ್ತು ಬರಲಿಲ್ಲ ಅಂತಂದರೆ ಮುಂದಿನ ಇನ್ನೊಂದು ವಾರ ಇನ್ನೊಂದು 2 ವಾರದಲ್ಲಿ ಖಂಡಿತವಾಗ್ಲೂ ಬಂದೇ ಬರುತ್ತೆ, ಓಕೆನಾ. ತುಂಬ ಜನ ಯಾಕೆ ಬಂದಿಲ್ಲ, ಯಾವಾಗ ಬರುತ್ತೆ, ಡೇಟ್ ಫಿಕ್ಸ್ ಆಯಿತಾ ಅಂತ ಕೇಳ್ತಾಯಿದ್ರು. ಆ ಡೇಟ್ ಅಂತ ಏನೂ ಫಿಕ್ಸ್ ಮಾಡಿಲ್ಲ, ಯಾವಾಗ ಬಿಡುಗಡೆ ಮಾಡ್ತೀನಿ ಅಂತಲೂ ಕೂಡ ತಿಳಿಸಿಲ್ಲ. ಬಹುಶಃ ಇನ್ನೊಂದು ವಾರ 2 ವಾರದಲ್ಲಿ ಬರುತ್ತೆ, ಓಕೆನಾ. ಇನ್ನು ಯುವ ನಿಧಿ ಬಗ್ಗೆನೂ ಕೂಡ ತುಂಬ ಜನ ಕೇಳ್ತಾಯಿದ್ರು, ಆ ಹಣದ ಬಗ್ಗೆ ಏನಾದರೂ ಅಪ್ಡೇಟ್ ಇದೆಯಾ ಅಂತ ಹೇಳ್ಬಿಟ್ಟು. ಅದನ್ನು ಕೂಡ ಲಾಸ್ಟ್ ಏಪ್ರಿಲಲ್ಲಿ ಅನಿಸುತ್ತೆ, ಮಾರ್ಚಲ್ಲ ಏಪ್ರಿಲಲ್ಲಿ 2 ಕಂತನ್ನ ಬಿಡುಗಡೆ ಮಾಡಿದರು. ಅದಾದಮೇಲೆ ಇನ್ನು ಬಿಡುಗಡೆನೇ ಮಾಡಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇರುವಂಥದ್ದು. ಆದಷ್ಟು ಬೇಗ ಸರ್ಕಾರ ಎಲ್ಲ ಹಣಗಳನ್ನು ಬಿಡುಗಡೆ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಕೇಳ್ಕೊಳ್ಳೋಣ. ಯಾಕಂದರೆ ಎಷ್ಟೋ ಜನಗಳು ಈ ಹಣದ ಮೇಲೆ ಇವ್ರು ಕೊಡೋಕ್ಕೆ ಸ್ಟಾರ್ಟ್ ಆದಾಗಿಂದ ಇದ್ರ ಮೇಲೆ ತುಂಬಾ ಡಿಪೆಂಡ್ ಆಗಿದ್ದಾರಲ್ವ, ಅವ್ರುಗಳಿಗೆ ತುಂಬ ಕಷ್ಟ ಆಗ್ತಾ ಇದೆ, ಸಮಸ್ಯೆ ಆಗ್ತಾ ಇದೆ. ಸೊ ಹಾಗಾಗಿ ಆದಷ್ಟು ಬಿಡುಗಡೆ ಮಾಡಿದರೆ ಎಲ್ರಿಗೂ ಕೂಡ ಖುಷಿ ಆಗುತ್ತೆ. ಆದಷ್ಟು ಬೇಗ ಪೆಂಡಿಂಗ್ ಇರುವಂಥ ಹಣನ ಎಲ್ಲನೂ ಕೂಡ ಬಿಡುಗಡೆ ಮಾಡಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಕೇಳ್ಕೊಳ್ಳೋಣ. ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಗ್ಗೆ ಬಂದರೆ ಅದ್ರ ಬಗ್ಗೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.